ಸ್ವಾಮಿ ವಿವೇಕಾನಂದರವರ ಇವತ್ತು ಜನ್ಮದಿನೋತ್ಸವ. ಇದರ ಅಂಗವಾಗಿ ಈಗಾಗಲೇ ಅವರಿಗೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ, ನಮ್ಮೆಲ್ಲರ ನಮನಗಳನ್ನು ಅವರಿಗೆ ಸಮರ್ಪಣೆ ಮಾಡಿ, ಇನ್ನು ಮುಂದಿನ ಕಾಲಮಾನದ ದಿನಗಳಲ್ಲಿ ಇಂಥ ಮಹನೀಯರ ಮಾರ್ಗದರ್ಶನ ಈ ಸಮಾಜಕ್ಕೆ ಇರಲಿ ಅಂತೇಳಿ ಅವ್ರಿಗೆ ಈ ಸಣ್ಣ ಸಂದರ್ಭದಲ್ಲಿ ನಾವು ಹೇಳಿ ಅಭಿನಂದಿಸಲಿಕ್ಕೆ ಕೂಡ ಬಯಸ್ತೇವೆ. ಇವತ್ತು ಇದೇ ದಿನದಲ್ಲಿ ಈಗಾಗಲೇ 10-15 ವರ್ಷಗಳಿಂದ ಅಂಧರಿಗೆ ನಾವು ವಿಶೇಷವಾಗಿ ಆರ್ಥಿಕ ನೆರವು ನೀಡುವಂಥದ್ದು, ಅವ್ರಿಗೆ ಸ್ಟಿಕ್ಸ್ ಕೊಡುವಂಥದ್ದು, ಮತ್ತು ಅವರು ಓದಲಿಕ್ಕೆ ಪುಸ್ತಕಗಳು, ಹಾಗೆ ಬ್ಯಾಗ್ಸು ಇವೆಲ್ಲವೂ ಕೂಡ ಕೊಡ್ತಾ ಬಂದಿದ್ದೇವೆ. ಹಾಗೆ ಈಗ ನಮ್ಮ ಮುನಿರಾಜ್ ಅವರು ಹೇಳ್ದಂಗೆ ಈ ಕಳೆದ ಒಂದು 6 ತಿಂಗಳಿಂದ ಭಾಳ ಹೆಚ್ಚಾಗ್ಬಿಟ್ಟಿದ್ದಾರೆ. ಅವ್ರಿಗೆ ಪ್ರತಿ ತಿಂಗಳು ಗೊತ್ತಾಗ್ಬಿಡ್ತದೆ ಇಲ್ಲಿ ಕೊಡ್ತಾರೆ ಅಂತ. ಹೋದ ತಿಂಗಳಲ್ಲಿ 470 ಬಂದಿದ್ದರು, ಈ ಸಾರಿ 600 ಜನ ಬಂದಿದ್ದರು. ಹಾಗಾಗಲೇ ಅವರು ಸಮಾಜದಲ್ಲಿ ನೊಂದಂಥವರು, ಸಮಾಜದಲ್ಲಿ ಅಂಧರಾಗಿ ಅವರು ಈ ಸಮಾಜದ ಬೆಳಕನ್ನು ಕಾಣದಂಥ ಜನ. ಅಂಥವ್ರಿಗೆ ನಾವು ನಮ್ಮ ಕುಟುಂಬದವರೆಲ್ಲ ಸೇರಿ ಇವತ್ತು ಅವ್ರಿಗೆ ಸ್ವಲ್ಪ ಪ್ರತಿ ತಿಂಗಳು ಆರ್ಥಿಕ ನೆರವು ಕೊಡುವಂಥದ್ದು, ಅವ್ರಿಗೆ ಇನ್ನೇನಾದರೂ ಬೇಕಾದಂಥ ಸಲಕರಣೆಗಳು, ಅವ್ರಿಗೆ ಬಟ್ಟೆ ಅಂಥದ್ದು, ಅವ್ರ ದಿನನಿತ್ಯ ಬಳಕೆಗೆ ಬೇಕಾಗಿರ್ತಂಥ ಆಹಾರ ಪದಾರ್ಥಗಳನ್ನು ಕೊಡುವಂಥದ್ದು ಮಾಡ್ತಾರೆ. ಹಾಗೆ ನಿರಾಶ್ರಿತರು, ಅಂಧರು, ಹಾಗೆ ಬುದ್ಧಿಮಾಂದ್ಯದವರು, ಇಂಥ ಅನಾಥಾಶ್ರಮಗಳು ಕೂಡ ಅವರಿಗೆಲ್ಲ ಅವಶ್ಯಕತೆ ಇರತಕ್ಕಂಥ ಅಡಿಗೆಗೆ ಅವಶ್ಯಕತೆ ಇರತಕ್ಕಂಥ ಅಡುಗೆ ಸಾಮಾನುಗಳನ್ನು ಕೂಡ ನಿರಂತರವಾಗಿ ಪ್ರತಿ ತಿಂಗಳು ಕೂಡ ಅವ್ರಿಗೆ ಕೊಡ್ತಾ ಬಂದಿದ್ದೀರಿ. ಅವ್ರಿಗೆ ದೇವರು ಸಮಾಜದಲ್ಲಿ ಇಂಥ ನೊಂದವರಿಗೆ, ಇಂಥ ಆರ್ಥಿಕವಾಗಿ ಹಿಂದುಳಿದಂಥವರಿಗೆ, ಅಂಥವರಿಗೆ ದೇವರು ಇನ್ನೂ ಆಯುರ ಆರೋಗ್ಯ ಕೊಟ್ಟು ಅವ್ರನ್ನ ದೇವರು ಅವ್ರ ಇಷ್ಟಾರ್ಥ ಸಿದ್ಧಿ ಮಾಡಲಿ ಅಂತೇಳಿ ನಾವು ಮಂಜುನಾಥ ಸ್ವಾಮಿಯಲ್ಲಿ ಅವ್ರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ತೀವಿ.